ಇದು ಬಿಗ್ ಎಕ್ಸ್ಕ್ಲೂಸಿವ್, ಟಿವಿ ಟೆನ್ ನ್ಯೂಸಿನ ಬಿಗ್ ಎಕ್ಸ್ಕ್ಲೂಸಿವ್. ಅಕ್ರಮವಾಗಿ ಮದ್ಯ ಮಾರಾಟದ ಜಾಲ. ಅಬಕಾರಿ ಸಚಿವರ ಉಸ್ತುವಾರಿ ಜಿಲ್ಲೆಯಲ್ಲೇ ಅವ್ಯಾಹತವಾಗಿ ನಡೆಯುತ್ತಿರುವ ಅಕ್ರಮ ದಂಧೆ. ಟಮ್ ಟಮ್ ವಾಹನದಲ್ಲೇ ಪರವಾನಗಿ ಇಲ್ಲದೆ ಇಪ್ಪತ್ತು ಬಾಕ್ಸ್ ತೆಗೆದುಕೊಂಡು ಹೋಗುವುದು ಕಾಮನ್. ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಬಾಗಲಕೋಟೆ ಜಿಲ್ಲೆಯ ಮ್ಯಾಗೇರಿ ಗ್ರಾಮದಲ್ಲಿ ಸೆರೆಯಾದ ದೃಶ್ಯ. ಅಬಕಾರಿ ಸಚಿವರೇ, ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ. ಬಾಗಲಕೋಟೆ ತಾಲೂಕಿನ ರಾಮಾಪುರ್ ಗ್ರಾಮದ ಮದ್ಯದ ಅಂಗಡಿಯಿಂದ ತೆಗೆದುಕೊಂಡು ಹೋಗಿ ಗ್ರಾಮೀಣ ಭಾಗದಲ್ಲಿ ಮಾರಾಟ ಮಾಡುವ ಜಾಲ. ಇಂಥ ಜಾಲದ ಬಗ್ಗೆ ಕಡಿವಾಣ ಹಾಕಿ. ಟಮ್ ಟಮ್ ವಾಹನಕ್ಕೂ ನಂಬರ್ ಪ್ಲೇಟ್ ಇರುವುದಿಲ್ಲ. ಎಲ್ಲ ಇಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ದಂಧೆ. ಎಲ್ಲಿದ್ದೀರಿ ಅಧಿಕಾರಿಗಳೇ? ನಾಯಿನೇಗಲಿಗಿ, ಮಂಕಣಿ ಹಾಗೂ ಮ್ಯಾಗೇರಿ ಸೇರಿದಂತೆ ವಿವಿಧ ಗ್ರಾಮದಲ್ಲಿ ಅಕ್ರಮ ದಂಧೆ. ಅಬಕಾರಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳ ಶಾಮೀಲು. ಈ ಬಗ್ಗೆ ಸ್ಥಳೀಯ ಗ್ರಾಮಸ್ಥರ ಆರೋಪ. ಕಣ್ಮುಚ್ಚಿ ಕುಳಿತುಕೊಂಡ ಜಿಲ್ಲಾಡಳಿತ. ಸಚಿವರೇ, ನಿಮ್ಮ ಹುಟ್ಟುಹಬ್ಬ ಆಚರಣೆಯಲ್ಲೇ ಬ್ಯುಸಿಯಾಗಬೇಡಿ, ಜನಸಾಮಾನ್ಯರ ಸಮಸ್ಯೆ ನೋಡಿ. ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಅವರ ಗಮನಕ್ಕೆ ಇಲ್ಲವೇ? ಪ್ರತಿನಿತ್ಯ ಚೀಪ್ ಲಿಕ್ಕರ್ ಟಮ್ ಟಮ್ ವಾಹನದಲ್ಲಿ ಸಾಗಾಟ. ಇಲ್ಲಿ ಯಾರು ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ಪ್ರತಿನಿತ್ಯ ಲಕ್ಷಾಂತರ ರೂಪಾಯಿಗಳ ವಹಿವಾಟು, ಅಕ್ರಮ ದಂಧೆಗೆ ಮುಖ್ಯ ವಹಿವಾಟು. ಇಲಾಖೆಗೆ ಕೈ ಬಿಸಿ ಮಾಡಿದರೆ ಏನೆಲ್ಲ ಅಕ್ರಮ ದಂಧೆ ಮಾಡಬಹುದು, ಇದು ಗ್ರಾಮಸ್ಥರ ಆರೋಪ. ಸಚಿವರಿಗೆ ದಾರಿ ತಪ್ಪಿಸುತ್ತಿರುವ ಆಪ್ತರಲ್ಲಿ ಆಪ್ತರು. ಹೀಗಾಗಿ ಸಚಿವರೇ, ಈ ಕಡೆ ಸ್ವಲ್ಪ ಗಮನ ಹರಿಸಿ.
ಈ ಬಗ್ಗೆ ಹಾರಿಕೆ ಉತ್ತರ ನೀಡುತ್ತಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳು. ಅಬಕಾರಿ ಇಲಾಖೆ ಗಮನಕ್ಕೆ ತಂದರೂ ಸೂಕ್ತ ಉತ್ತರ ನೀಡುತ್ತಿಲ್ಲ. ಎಲ್ಲ ಮಾಹಿತಿ ಇದ್ದರೂ ಕುರುಡ ಜಾಣತನ ಪ್ರದರ್ಶಿಸುವ ಅಧಿಕಾರಿಗಳು. ಟಮ್ಟಮ್ ವಾಹನದ ಮೂಲಕ ಕಿರಾಣಿ ಅಂಗಡಿ ಹಾಗೂ ಪಾನ್ ಶಾಪ್ಗೆ ಮಾರಾಟ. ಈ ಅಂಗಡಿಯಿಂದ ಮದ್ಯಪ್ರಿಯರಿಗೆ ಹೆಚ್ಚಿನ ದರ ನಿಗದಿ ಮಾಡಿ ಮಾರಾಟ. ಬಾಗಲಕೋಟೆ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆಯುವ ಅಕ್ರಮ ದಂಧೆ. ಇಲ್ಲಿ ಎಲ್ಲರಿಗೂ ಲಾಭ, ಆದರೆ ಮದ್ಯಪ್ರಿಯರಿಗೆ ಮಾತ್ರ ಹಾನಿ. ಅಬಕಾರಿ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳ ಶಾಮೀಲು ಆರೋಪ. ಸ್ಥಳೀಯರು ಗಂಭೀರ ಆರೋಪ. ಜನಪ್ರತಿನಿಧಿಗಳ ವಿರುದ್ಧ ಹಿಡಿ ಶಾಪ ಹಾಕುತ್ತಿರುವ ಮಹಿಳೆಯರು. ಗ್ರಾಮೀಣ ಭಾಗದಲ್ಲಿ ಬಂದ್ ಮಾಡಿಸಿದ್ರೂ ಕಡಿವಾಣ ಹಾಕುವರಿಲ್ಲ. ನೋಡಿ, ಈ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯ ತೋರಿಸುತ್ತಿದ್ದೇವೆ. ಇದು ಟಮ್ಟಮ್ ವಾಹನ, ಇದಕ್ಕೆ ನಂಬರ್ ಪ್ಲೇಟೇ ಇಲ್ಲ. ಇದರಲ್ಲೇ ಅಕ್ರಮ ಮದ್ಯ ಸಾಗಣೆ ಮಾಡುವುದು. ಗ್ರಾಮೀಣ ಭಾಗದಲ್ಲಿ ಇಷ್ಟೊಂದು ಅಕ್ರಮ ದಂಧೆ ನಡೆಯುತ್ತಿದ್ರೆ ಪೊಲೀಸರು ಸುಮ್ಮನೆ ಇರುತ್ತಾರಾ? ಹೆಲ್ಮೆಟ್ ಹಾಕಿಕೊಳ್ಳೋರಿಗೆ ದಂಡ ಹಾಕುತ್ತಿರುವ ಪೊಲೀಸರು ಇಂಥ ವಾಹನಕ್ಕೆ ಏಕೆ ದಂಡ ಹಾಕುತ್ತಿಲ್ಲ? ಈ ಟಮ್ಟಮ್ ವಾಹನಕ್ಕೆ ನಂಬರ್ ಪ್ಲೇಟೇ ಇಲ್ಲ, ಇದರಲ್ಲೇ ಅಕ್ರಮ ದಂಧೆ ನಡೆಯುತ್ತಿರುವುದು. ನೋಡಿ, ಇದರಲ್ಲಿ ಹೇಗೆಲ್ಲ ಬಾಕ್ಸ್ಗಳು ಇಟ್ಟಿದ್ದಾರೆ. ಈ ಟಮ್ಟಮ್ ವಾಹನದಲ್ಲಿ ಬಾಕ್ಸ್ಗಳನ್ನು ಒಂದೊಂದು ಗ್ರಾಮಕ್ಕೆ ಇಳಿಸಿ ಮತ್ತೆ ಮುಂದೆ ಸಾಗುತ್ತಿರುವ ಈ ಟಮ್ ಟಮ್ ಮಾಲಕ ಹಾಗೂ ಚಾಲಕ. ಹೀಗೆ ಟಮ್ ಟಮ್ ವಾಹನದ ಮೂಲಕ ಸುಮಾರು ಹತ್ತಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಸಂಚರಿಸುತ್ತಾ ಕಿರಾಣಿ ಅಂಗಡಿ ಮತ್ತು ಪಾನ್ ಶಾಪ್ಗೆ ಮದ್ಯದ ಬಾಕ್ಸ್ ಇಳಿಸುವುದು ಸಾಮಾನ್ಯವಾಗಿದೆ. ಇಂಥವನ್ನು ದೃಶ್ಯ ಪೊಲೀಸರ ಕಣ್ಣಿಗೆ ಬಿದ್ದಿಲ್ಲವೇ? ಅಬಕಾರಿ ಇಲಾಖೆಯ ಅಧಿಕಾರಿಗಳು ನೋಡಿಲ್ಲವೇ? ನೋಡಿದರೂ ಏಕೆ ಮೌನ ಎಂಬುದು ಗ್ರಾಮಸ್ಥರ ಪ್ರಶ್ನೆಯಾಗಿದೆ. ಸಚಿವರೇ, ಇದಕ್ಕೆ ನೀವೇನು ಹೇಳ್ತೀರಾ?